ಅಂತ ಸ್ಥಾನಮಾನಕ್ಕೆ ಏರ್ಬೇಕಿನ್ನ. ಆ ನೀವು ಒಳ್ಳೆ ಹೆಸರು ಮಾಡಬೇಕು. ಈಗ ನೋಡಿ ತಿಪ್ಟೂರ ರತ್ನಮ್ಮನ್ ಮಡಿಕೊಂಡಿದ್ದೀರಾ, ಗೊಲ್ರಮ್ಮನ್ ಮಡಿಕೊಂಡಿದ್ದೀರಾ. ಆ
ಎಮ್ಮರವಾಗಿದೆ ಎನ್ನೆಯ ಸೇಡು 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 ಸೇಡು.
ಸೇಡು ಸೇಡು.
ವಾ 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 ವಾ.
ಸ್ಮಶಾನವೆನಿ ಸ್ಮಶಾನವೆನಿಪುದು ಕೌರವ ನಾಡು ದಗ ದಗ ದಗ.
ವಾರ ನಾಳೆ ಶುಕ್ರವಾರ ಬೇಡ, ನೀವು ಭಾನುವಾರ ಬರ್ತೀರಾ ಬೆಂಗಳೂರಿಗೆ?
ಓ ಇಲ್ಲ ಸ್ವಾಮಿ,
ಅಲ್ಲ, ನಿಮ್ಗೆ ಯಾವ್ದಾನ ಈ ನೆಕ್ಸ್ಟು ಫಿಲಮ್ ಬರ್ತಾ ಇದ್ದೀವಿ, ಫಿಲಮ್ ಮಾಡ್ತಾ ಇದ್ದೀವಿ ನಾವು.
ಏ ನಮಗೆ ಅಡ್ರೆಸ್ಗಳು ಗೊತ್ತಾಗಲ್ಲ ಸ್ವಾಮಿ ಟೌನ್.
ನೀವು ಜೊತೆಗೆ ಯಾರನ್ನ ಕರ್ಕೊಂಬನ್ನಿಲ್ಲ, ಮೆಜೆಸ್ಟಿಕ್ ಬನ್ನಿರಿ. ಮೆಜೆಸ್ಟಿಕ್ಕಿಗೆ ನಮ್ಮ ಕಾರ್ ಕಳಿಸ್ತೀನಿ, ಕಾರಲ್ಲಿ ಬರೆಯೋರಂತೆ ನೀವು.
ಹಾ ಅಯ್ಯೋ ಇಲ್ಲಿ ನಮ್ಗೆ ಅದು ಯಾವ್ದೋ ಅದೇನೋ ಮಾತಾಡಿರೋದಕ್ಕೆ ಕೆಟ್ಟ ಮಾತಾಡಿರೋದು ದಿನ ನೂರಾರು ಫೋನ್ ಮಾಡ್ತಾರೆ ಸ್ವಾಮಿ.
ಇಲ್ಲ ಬಿಡ್ರಿ. ಹಲೋ
ಇಲ್ಲ ಇಲ್ಲ, ನಾವು ಅದು ಅಭಿಮಾನಿನೇ.
ಹಲೋ ಸರ್, ಅದೆಲ್ಲ ನಿಮ್
ಓ
ಶ್ರುತಿ ತಾಳ ಏನು ತಪ್ಪಲ್ಲ ಸರ್, ಹಂಗೆ ಆಡ್ತಾ ಇದ್ದಾರೆ.
ಹ್ಮ್
ದಯವಿಟ್ಟು ನೀವು ಅವ್ರಿಗೊಂದು ಚಾನ್ಸ್ ಕೊಡ್ಲೇಬೇಕು. ನೋಡಿ, ಈಗ ಒಂದು ಹಾಡು ಆಡ್ತಾರೆ, ಕೇಳಿಸ್ಕೊಳ್ಳಿ ನರಸಿಂಹರಾಜು ಅವರೇ.
ಓ
ಒಂದು ಹಾಡು ಆಡಿ ಸರ್ ಒಂಚೂರು, ಅವ್ರು ಕೇಳಿಸ್ಕೊಳ್ಳಿ ಡೈರೆಕ್ಟ್ರ್ ಅವರು.
ಅದೇ ಆಗಲೇ ಹೇಳಿದ್ನಲ್ಲ, ಡುಮ್ ಡುಮ್ ಡಗ ಡಗ ಅದು ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ನೀನೇನಾ
ಹ್ಞೂ, ಅದನ್ನೇ ಹೇಳಿ ಸರ್. ಅಬ್ಬಾ ಬಾ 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 ಬಾ,
ನಾ ನನ್ನವಳು ಮುಟ್ಟಿದರೆ ನಲಿಯುವಳು ಮುಟ್ಟದೆಯ
ನನ್ನವಳು ನನ್ನವಳು ಹೇಳಿ ಸರ್ ಅದು. ಹ್ಞೂ ಹಾಂ ಹ್ಞೂ, ಮುಟ್ಟದೆಯೇ ಮುದ್ದಾಡದೆ ದೇ ನರಸಿಂಹರಾಜು ಅವರೇ, ದೇ ಆಡಿ ಸರ್.
ದೇವರು ವಸೆದ ಪ್ರೇ ಪ್ರೇಮದ ದಾರ
ಅಬ್ಬಾ ಬಾ ಬಾ ಬಾ. ಓ
ದಾರ ದಿವಸ
ಏ ಸಕಲ.
ಡೈರೆಕ್ಟ್ರು ಇವ್ರು ಯಾವ ಊರ ಸ್ವಾಮಿ?
ಬೆಂಗಳೂರು ಬೆಂಗಳೂರು ಸರ್, ಗಾಂಧಿನಗರ.
ಅಣ್ಣ ನಮ್ಗೆ ಯಾವ್ದೋ ಒಂದು ಸೈಡ್ ಪಾತ್ರ ಕೊಡ್ತೀವಿ ಸ್ವಾಮಿ, ಯಾವ್ದಾನ ಒಂದು ಪಿಕ್ಚರಾಗೆ.
ಇಲ್ಲ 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 ಇಲ್ಲ, ನಿಮಗೆ ನಿಮಗೆ ಒಂದು ಪಾತ್ರ ಈಗ ಮಿಸ್ಸೇ ಇಲ್ಲ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ಅಬ್ಬಾ ಬಾಬಾ ಡೈರೆಕ್ಟರ್ ಅವರೇ, ಹೆಂಗೆ ಸರ್ ಹಾಡು?
ಏ ಬಿಡಿ ಬಿಡಿ ಬಿಡಿ, ಆ ರಾಗ
ಏ ಶ್ರುತಿ ಹೆಂಗೆ ಸರ್ ಅದು?
ನಾಟಕದಾಗ ಶಕುನಿ ಪಾತ್ರ ಬೇರೆ ಮಾಡಿದ್ದೀವಿ ಸ್ವಾಮಿ.
ಹ್ಞೂ ಸರ್, ಹೇಳಿ ಹೇಳಿ ಹೇಳಿ.
ಹೌದಾ?
ಓ
ಮಾನ ಸಿಗ್ಬೇಕಾದ್ರೆ ಆ ನಾಯಿ ಕಟ್ಕೊಂಡು ಏನಾಗಬೇಕು ಸರ್? ಆ ಅಜ್ಜಿ ನಾಯಿ ಎಲ್ಲ ಬಿಚ್ಚಾಕ್ರಿ ಸರ್, ಬಿಚ್ಚಿ ಕಡವ್ರಿ ಸರ್. ಅವರು ಡೈರೆಕ್ಟ್ರು ಒಳ್ಳೆ ಈಗ ಒಳ್ಳೆ ಖುಷಿ ಮೂಡಾಗಿದ್ದಾರೆ ನರಸಿಂಹರಾಜ್ ಅವರು, ಕೇಳಿಸಲ್ಲ. ಈಗ ಇನ್ನೊಂದು ಎರಡು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಒಳ್ಳೆ ಯಾವ್ದಾನ ಒಳ್ಳೆ ಫಿಲಮ್ಗೆ ನಿಮ್ಗೆ ಸೈಡ್ ಆಕ್ಟಿಂಗ್ ಕೊಡ್ತಾರೆ. ಈಗ ಒಂದು ಯಾವ್ದಾನ ಒಂದು ಹಾಡು ಬಿಡಿ, ಅವ್ರು ಕೇಳಿಸ್ಕೊಳ್ಳಿ ಸರ್. ಒಂದು ಹಾಡು ಹೇಳ್ತಾರೆ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಹೇಳ್ತಾರೆ ಅದನ್ನ.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ ಹಾಡಿದರೆ ಹರ.
ರೇ ನರಸಿಂಹರಾಜು ನರಸಿಂಹರಾಜು ಅವ್ರು ಲೈನ್ ಆಗಿದ್ದಾರೆ.
ಹ್ಮ್
ಒಳ್ಳೊಳ್ಳೆ ಸರ್, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಏನು ರಾಗ ಬರ್ತಾ ಶ್ರುತಿ ತಾಳ ಏನು ತಪ್ಪಲ್ಲ ಸರ್, ಹಂಗೆ ಆಡ್ತಾ ಇದ್ದಾರೆ.
ಹ್ಮ್
ದಯವಿಟ್ಟು ನೀವು ಅವ್ರಿಗೊಂದು ಚಾನ್ಸ್ ಕೊಡ್ಲೇಬೇಕು. ನೋಡಿ, ಈಗ ಒಂದು ಹಾಡು ಆಡ್ತಾರೆ, ಕೇಳಿಸ್ಕೊಳ್ಳಿ ನರಸಿಂಹರಾಜು ಅವರೇ.
ಓ
ಒಂದು ಹಾಡು ಆಡಿ ಸರ್ ಒಂಚೂರು, ಅವ್ರು ಕೇಳಿಸ್ಕೊಳ್ಳಿ ಡೈರೆಕ್ಟ್ರ್ ಅವರು.
ಅದೇ ಆಗಲೇ ಹೇಳಿದ್ನಲ್ಲ, ಡುಮ್ ಡುಮ್ ಡಗ ಡಗ ಅದು ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ನೀನೇನಾ ನಾನೇನಾ ನಾ.
ಹ್ಞೂ, ಅದನ್ನೇ ಹೇಳಿ ಸರ್. ಅಬ್ಬಾ ಬಾ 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 ಬಾ. ನಾ ನಾ ಕೇಶವ ಡೈರೆಕ್ಟ್ರ್ ಅವರೇ, ಈಗ ನಾ ಅಂತ ಹೇಳಿ ನೀವೊಂದು ಹಾಡು ಹೇಳಿ ಸರ್.
ಹಾ ಹೇಳಿ ಸರ್.
ನಾ
ನಾ ನನ್ನವಳು ಮುಟ್ಟಿದರೆ ನಲಿಯುವಳು ಮುಟ್ಟದೆಯ
ನನ್ನವಳು ನನ್ನವಳು ಹೇಳಿ ಸರ್ ಅದು. ಹ್ಞೂ ಹಾಂ ಹ್ಞೂ ಮುಟ್ಟದೆಯೇ ಮುದ್ದಾಡದೆ they ನರಸಿಂಹರಾಜು ಅವರೇ ದೇ ಆಡಿ ಸರ್.
ಅವ್ರ ಡೈರೆಕ್ಟ್ರು ಇವ್ರು ಯಾವ ಊರ ಸ್ವಾಮಿ?
ಬೆಂಗಳೂರು ಬೆಂಗಳೂರು ಸರ್, ಗಾಂಧಿನಗರ.
ಅಣ್ಣ, ನಮ್ಗೆ ಯಾವ್ದೋ ಒಂದು ಸೈಡ್ ಪಾತ್ರ ಕೊಡ್ರಿ ಸ್ವಾಮಿ, ಯಾವ್ದಾನ ಒಂದು ಪಿಕ್ಚರಾಗೆ.
ಇಲ್ಲ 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 ಇಲ್ಲ, ನಿಮ್ಗೆ ನಿಮಗೆ ಒಂದು ಪಾತ್ರ ಈಗ ಮಿಸ್ಸೇ ಇಲ್ಲ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ಸರ್ ನೀವು ದಾ ಬಗ್ಗೆ ಹಾಡು ಹೇಳಿ ಸರ್.
ನೀವು
ವಾ
ದೇವ್ ಇದು ದಾ ಅದ್ರ ಹಾಡು ಹೇಳಿ, ನೆಕ್ಸ್ಟ್ ಹೇಳಿ, ನಿಮ್ಗೆ ಯಾವ್ದು ಬರುತ್ತೋ ಅದನ್ನೇ ಹೇಳಿ ಹೋಗ್ಲಿ.
ದಾ
ಹ್ಞೂ ಯಾವ್ದನಾಗ್ಲಿ ಹೇಳಿ ಸರ್, ದಾ ಅಂತಲ್ಲ ಯಾವ ಅಕ್ಷ.
ದೇ ದೇವರು ವಸೆದ ಪ್ರೇ ಪ್ರೇಮದ ದಾರ
ಅಬ್ಬಾ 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 ಓ
ದಾರ ದಿವಸ
ಏ ಸಖತ್ತಾಗ
ಹೂಗಳಾರ.
ಅಬ್ಬಾ ಬಾ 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 ಏನ್ರಿ ಸಖತ್ತಾಗ ಆಡಿದ್ರು ಕಣ್ರಿ.
ಏನ್ರಿ ಏನ್ರಿ
ನಾಟಕದ ನಾಟಕದ ಸ್ವಲ್ಪ ನಮ್ದು ನಾಟಕ ಬೇರೆ ಸ್ವಲ್ಪ ಕಲೆ ಇತ್ತು ಸ್ವಾಮಿ.
ಹ್ಞೂ ಹ್ಞೂ ಹೇಳಿ ಹೇಳಿ ಏನ್ರಿ ಅವ್ರು ಯಾರ್ರಿ ಪಕ್ಕದಾಗ ಅಷ್ಟೊಂದು ಇದು ಮಾಡ್ತಾರೆ ನರಸಿಂಹರಾಜು?
ಏ ಆಚೆ ಹೋಗುವಂತ ಹೋಗ್ತಾವ್ರಿ.
ಯಾರು
ಇಲ್ಲ ಮಜ್ಜ
ಏನ್ರಿ ಕಲೆ ಬಗ್ಗೆ ಅವ್ರಿಗೇನು ಒಂದು ಸ್ವಲ್ಪನೂ ಗೊತ್ತಿಲ್ಲ ಕಣ್ರಿ ಆ ಅಕ್ಕವ್ರಿಗೆ.
ಇನ್ನ ಜೋರಾಗಿ ಹೇಳ್ತಿದ್ದೆ ನೋಕಿರು.
ಇಲ್ಲ ಈಗ
ಜೀವನದಲ್ಲಿ ನರಸಿಂಹರಾಜ್ ಅವರೇ, ಜೀವನದಲ್ಲಿ ಇವೆಲ್ಲ ಒಳ್ಳೆ ಹೆಸರು ತಗೋಬೇಕು ಅಂದ್ರೆ ಒಂದ್ ಸಾಧನೆ ಮಾಡ್ಬೇಕು.
ಓ ಸ್ವಾಮಿ, ಮಾಡ್ತಾ ಇದ್ದೀನಿ ಸ್ವಾಮಿ ಸಾಧನೆ.
ಹಾ, ಇದು ಸಾಧನೆ ಅಂದ್ರೆ ಅಜ್ಜಿದಿರ್ಗೇನು ಗೊತ್ತಾಗಲ್ಲ.
ಓ ಆಯ್ತು ಸ್ವಾಮಿ.
ಹಾ, ನೀವು ಮುಂದೆ ಬರ್ಬೇಕು, ನೀವು ಚೆನ್ನಾಗಿರ್ಬೇಕು. ಇನ್ನ ನೀವು ಕಾರ್ ತಗೋಬೇಕು, ಮನೆ ತಗೋಬೇಕು. ನೀವು ತುಮಕೂರಾಗೆ ವಾಸ ಇದ್ದೀರಾ ಅಂತ ಗೊತ್ತಾಯ್ತು.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ಇದು ಬಳ್ಳಾಪುರ ನಮ್ದು.
ಹಾ, ನೀವು ಇನ್ನ ತುಮಕೂರು ಟೌನ್ ಒಳಗೆ ಸೈಟ್ ತಗೋಬೇಕು, ಬಿಲ್ಡಿಂಗ್ ಕಟ್ಬೇಕು. ಹಾ
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ ನಿಮ್ಮ ನಿಮ್ಮ ಆಶೀರ್ವಾದ ಸ್ವಾಮಿ.
ಹಾ, ನೀವು ಮುಂದೆ ಬರ್ಬೇಕು. ಅಜ್ಜಿ ಏನ್ ಹೇಳಿದ್ರು ನೀವು ತಲೆ ಕೆಡ್ಸ್ಕೊಂಬೇಡಿ,
ಆಯ್ತು ಸ್ವಾಮಿ.
ಸರ್ ಡೈರೆಕ್ಟ್ರ್ ಸಾಹೇಬ್ರೆ ಡೈರೆಕ್ಟ್ರ್ ಸಾಹೇಬ್ರೆ
ನೀವು ಬರ್ಬೇಕು, ನಮ್ ಕಾರ್ಯಕ್ರಮ ಕರೆಸ್ತೀವಿ.
ನಿಮ್ಮ
ಕಾರ್ಯ ಕಾರ್ಯ ಮುಂದೆ ಬರಕ್ಕೆ ನಿಮ್ಗೆ ಎಲ್ಲವಕ್ಕೂ ಐತೆ, ಯಾಕಿಲ್ಲ?
ಆ
ಏ ಕ ನರಸಿಂಹರಾಜು ಅವರೇ
ಓ
ಹಾ
ಅದೆಲ್ಲ ಬಿಟ್ಬಿಡಿ, ಈಗ ಬೇರೆ ಹಾಡು ಹೇಳಿ. ಅವರು ಡೈರೆಕ್ಟ್ರು ಒಳ್ಳೆ ಈಗ ಒಳ್ಳೆ ಖುಷಿ ಮೂಡಾಗಿದ್ದಾರೆ ನರಸಿಂಹರಾಜು ಅವ್ರು, ಕೇಳಿಸಲ್ಲ. ಈಗ ಇನ್ನೊಂದು ಎರಡು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಒಳ್ಳೆ ಯಾವ್ದಾನ ಒಳ್ಳೆ ಫಿಲಮ್ಗೆ ನಿಮ್ಗೆ ಸೈಡ್ ಆ್ಯಕ್ಟಿಂಗ್ ಕೊಡ್ತಾರೆ. ಈಗ ಒಂದು ಯಾವ್ದಾನ ಒಂದು ಹಾಡು ಬಿಡಿ, ಅವ್ರು ಕೇಳಿಸ್ಕೊಳ್ಳಿ ಸರ್. ಒಂದು ಹಾಡು ಹೇಳ್ತಾರೆ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಹೇಳ್ತಾರೆ ಅದನ್ನು.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ, ಹಾಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುದ್ದು ಮುಟ್ಟದೆಯೇ ಮುದ್ದಾಡಲೇ, ನನ್ನವಳು ನನ್ನವಳು ಮುಟ್ಟಿದರೆ ಮುಲುಗು ಮುಲುಗು ಮುಟ್ಟಿದರೆ ಮಲಗುವಳು, ಮುಟ್ಟದೆ ಮುದ್ದ ಆಡಲೇ.
ರೇ ನರಸಿಂಹರಾಜು ಅಬ್ಬಾ ಬಾಬಾ ಏನ್ರಿ ಇದು,
ಅಷ್ಟೇ.
ಅಬ್ಬಾ ಬಾಬಾ
ಉಸಿರು ಕಟ್ಟ ಕಾಲ ಉಸಿರು. ಆಯ್ತು ಸ್ವಾಮಿ.
ಅಬ್ಬಾ ಬಾಬಾ ಡೈರೆಕ್ಟ್ರ್ ಅವರೇ ಹೆಂಗೆ ಸರ್ ಹಾಡು?
ಏ ಬಿಡಿ ಬಿಡಿ ಬಿಡಿ, ಆ ರಾಗ
ಏ ಶ್ರುತಿ ಹೆಂಗೆ ಸರ್ ಅದು?
ನಾಟಕದಾಗ ಶಕುನಿ ಪಾತ್ರ ಬೇರೆ ಮಾಡಿದ್ದೀನಿ ಸ್ವಾಮಿ.
ಹ್ಞೂ ಸರ್ ಹೇಳಿ ಹೇಳಿ ಹೇಳಿ.
ಹೌದಾ?
ಓ
ಮತ್ತೆ ಯಾವ್ದಾರ ಒಂದು ಬಾ ಒಂದು ಸೈಡ್ ಸ್ವಲ್ಪ ಸ್ವಲ್ಪ ಇದು ಕೊಡಿ.
ನಾಯಿ ಐತ್ ಸ್ವಾಮಿ ಇಲ್ಲಿ, ನಾಯಿ.
ಏ ಸರ್, ನೀವು ಕಲೆಗೆ ಬೆಲೆ ಕಲೆಗೆ ಬೆಲೆ ಕೊಡ್ಬೇಕಾದ್ರೆ ನಿಮ್ಗೊಂದು ಉನ್ನತ ಸ್ಥಾನಮಾನ ಸಿಗ್ಬೇಕಾದ್ರೆ ಆ ನಾಯಿ ಕಟ್ಕೊಂಡು ಏನಾಗಬೇಕು ಸರ್?
ನಾಯಿ
ಆ ಅಜ್ಜಿ ನಾಯಿ ಎಲ್ಲ ಬಿಚ್ಚಾಕ್ರಿ ಸರ್, ಬಿಚ್ಚಿ ಕಡವ್ರಿ ಸರ್, ಬಿಚ್.
ದಗದಗನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿದೆ ಮನ ಲೋಕಗಾಳೆ ದಗದಗ ದಗದಗ. ನೂರವರಲ್ಲೊಬ್ಬನೇ ಉಳಿದಿಹೆ ನಾನು ತೀರಿಸಲನು ಜರ ಬೇ ಸಾಲವ ಬೇಗ ದಗದಗ ದಗದಗ.
ಏ ನಿಮ್ಮ ಧಗ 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 ಧಗ.
ಎನ್ ಆ ಆ
ತಗ ತಗ
ಹಾ ಹೇಳು, ಧಗ ಧಗ.
ನೀವು ಸೈಡಿಗೆ ಬಂದು ಅಲ್ಲ ನರಸಿಂಹರಾಜ್ ಅವರೇ, ಸೈಡಿಗೆ ಬಂದು ಕೈ ಅಟ್ಯಾಚ್ ಮಾಡಿ ಅಜ್ಜಿ ಪಕ್ಕದಾಗ ಕುಂದ್ಕೊಂಡು ಆಮೇಲೆ ಅಜ್ಜಿ ಗಿಜ್ಜಿ ಕೊಡ್ಬಿಟ್ಟಿರ.
ಮೂರವರಲ್ಲೊಬ್ಬನೇ ಉಳಿದಿಹೆ ನೀಗ ತೀರಿಸಲನು ಜರ ಸಾಲ ಬೇಗ ಎನ್ ಎಮ್ಮರವಾಗಿದೆ ಎನ್ನಯ ಸೇಡು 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 ಸೇಡು.
ಸೇಡು ಸೇಡು.
ವಾ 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 ವಾ
ಸ್ಮಶಾನವೆನಿ ಸ್ಮಶಾನವೆನಿಪುದು ಕೌರವ ನಾಡು ದಗದಗ ದಗದಗ ದಗದಗ. ಏ ಇಲ್ಲೆಲ್ಲ ಇಲ್ಲಿ ನನ್ನೇ ನೋಡ್ತಾರೆ ಸ್ವಾಮಿ.
ಯಾರು ಸರ್?
ವಾ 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 ವಾ.
ಹಬ್ಬ ಹಬ್ಬ, ಕ್ಲಾಸ್ ಹೊಡೀರಿ, ಕ್ಲಾಸ್ ಹೊಡೀರಿ ಸರ್. ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ, ನೀವು ಯಾವಾಗ ಬರೋಕ್ಕಾಗುತ್ತೆ ಬೆಂಗಳೂರಿಗೆ?
ಸ್ವಾಮಿ.
ನಾಳೆ ನಾಳೆ ಯಾವ ವಾರ? ನಾಳೆ ಶುಕ್ರವಾರ ಬೇಡ, ನೀವು ಭಾನುವಾರ ಬರ್ತೀರಾ ಬೆಂಗಳೂರಿಗೆ?
ಓ ಇಲ್ಲ ಸ್ವಾಮಿ.
ಅಲ್ಲ, ನಿಮ್ಗೆ ಯಾವ್ದಾನ ಈ ನೆಕ್ಸ್ಟು ಫಿಲಮ್ ಬರ್ತಾ ಇದ್ದೀವಿ, ಫಿಲಮ್ ಮಾಡ್ತಾ ಇದ್ದೀವಿ ನಾವು.
ಏ ನಮಗೆ ಅಡ್ರೆಸ್ಗಳು ಗೊತ್ತಾಗಲ್ಲ ಸ್ವಾಮಿ ಟೌನ್.
ನೀವು ಜೊತೆಗೆ ಯಾರನ್ನ ಕರ್ಕೊಂಬನ್ನಿಲ್ಲ, ಮೆಜೆಸ್ಟಿಕ್ ಬನ್ನಿರಿ. ಮೆಜೆಸ್ಟಿಕ್ಕಿಗೆ ನಮ್ಮ ಕಾರ್ ಕಳಿಸ್ತೀನಿ, ಕಾರಲ್ಲಿ ಬರೆಯೋರಂತೆ ನೀವು.
ಹಾ ಅಯ್ಯೋ ಇಲ್ಲಿ ನಮ್ಗೆ ಅದು ಯಾವ್ದೋ ಅದೇದೋ ಮಾತಾಡಿರೋದಕ್ಕೆ ಕೆಟ್ಟ ಮಾತಾಡಿರೋದು ದಿನ ನೂರಾರು ಫೋನ್ ಮಾಡ್ತಾರೆ ಸ್ವಾಮಿ.
ಇಲ್ಲ ಬಿಡ್ರಿ. ಹಲೋ
ಇಲ್ಲ ಇಲ್ಲ, ನಾವು ಅದು ಅಭಿಮಾನಿನೇ.
ಹಲೋ ಸರ್, ಅಲ್ಲೆಲ್ಲ ನಿಮ್ ಅಲ್ಲೆಲ್ಲ ನಿಮ್ ತುಮಕೂರು ಪಕ್ಕದಾಗ ಯಾವ್ದೋ ನಾಮ್ ಸಿನಿಮಾ ಐತಂತಲ್ಲ.
ಹ್ಞೂ ಹ್ಞೂ ನೋಡಿದ್ದೀನಿ ಸ್ವಾಮಿ.
ಹಾ ಅದೇ ನಾಳೆ ನೆಕ್ಸ್ಟ್ ಗುರುವಾರ ಅಲ್ಲಿಗೆ ಬರ್ತಾ ಇದ್ದೀವಿ.
ಹಾಂ ಬಂಗ್ ನಮ್ಮ ಚೆಲ್ ಮೇಲೆ ಬರ್ತೀನಿ ಸ್ವಾಮಿ, ನಾನು ಒಬ್ಬನೇ ಬರ್ತೀನಿ ಗಾಡಿಗೆ.
ಹಾ ನೆಕ್ಸ್ಟ್
ಆಯ್ತು ಸ್ವಾಮಿ. ಬೆಂಗಳೂರು ಬೆಂಗ್ ಬೆಂಗಳೂರು ಅಂದ್ರೆ ಎಲ್ಲರೂ ತಪ್ಪಿಸ್ಕೊಂಡ ಮೇಲೆ ನಮ್ಗೆ ಇವಾಗ ಅಂದ್ವರಿ ಅಲ್ಲ.
ಹಾಂ,
ಇಲ್ಲ ಇಲ್ಲ ನೆಕ್ಸ್ಟ್ ಗುರುವಾರ ನಾವು ನಾಮ್ ಸಿನಿಮಾ ಬರ್ತಾ ಇದೀವಿ, ಅಲ್ಲಿ ಶೂಟಿಂಗ್ ಐತೆ.
ಇದು ಇದು ನರಸಿಂಹರಾಜು ಅವರೇ, ಬೇಕಾದ್ರೆ ನಿಮ್ಮ ಮಿಸಸ್ ಇದ್ರೆ ನಿಮ್ಮ ಮಿಸಸ್ಗೆ ಹೇಳ್ತೀವಿ, ಬೇಕಾದ್ರೆ ನಾವು ಕಾನ್ಫರೆನ್ಸ್ ಮಾಡಿ ಇದು ಮಾಡ್ತೀವಿ.
ಆಯ್ ಆಯ್ತಣ್ಣ ಆಯ್ತಣ್ಣ ಬರ್ತೀವಣ್ಣ. ಓ ಏ ಅವ್ರು ಅವ್ರು ಹಂಗಂದ್ರೆ ಕಳ್ಸೋದೇ ಇಲ್ಲ, ನಾವು ಎಲ್ಲ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಬಂದ್ಬಿಡ್ತೀವಿ ಸರ್.
ಇದು ಸರ್, ನೀವು ಉನ್ನತ ಸ್ಥಾನಮಾನಕ್ಕೆ ಏರ್ಬೇಕಿನ್ನ, ಹಾಂ, ನೀವು ಒಳ್ಳೆ ಹೆಸರು ಮಾಡಬೇಕು. ಈಗ ನೋಡಿ, ತಿಪಟೂರು ರತ್ನಮ್ಮನ್ ಮಡಿಕೊಂಡಿದ್ದೀರ, ಗೊಲ್ರಮ್ಮನ್ ಮಡಿಕೊಂಡಿದ್ದೀರ, ಹಾಂ.
ರಾಜೇಂದ್ರ ಗೋ.